ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನನ್ನ ಹೆಸರು ಮನಸ್ವಿ ಕುಲಾಲ್. ನಾನು ಶ್ರೀಮದ್ ಭುವನೇಂದ್ರ ಪ್ರೌಢಶಾಲೆ ಇಲ್ಲಿಯ ಎಂಟನೇ ತರಗತಿಯ ವಿದ್ಯಾರ್ಥಿನಿ. ಸಂಗೀತ, ಮ್ಯೂಸಿಕ್, ಗೀತೆ, ಗಾಯನ, ಹಾಡು. ಹಾಡಿಗೆ ಮನಸೋಲದವರು ಈ ಪ್ರಪಂಚದಲ್ಲಿ ಯಾರೂ ಇಲ್ಲ. ಅಷ್ಟೇ ಯಾಕೆ, ಪ್ರಾಣಿ ಪಕ್ಷಿ ಪಶುಗಳು ಕೂಡ ಸಂಗೀತಕ್ಕೆ ತಲೆದೂಗ್ತವೆ ಎಂಬಂಥ ಮಾತನ್ನ ನೀವು ಕೇಳಿದ್ದೀರಿ ತಾನೆ? ಅಂಥದ್ರಲ್ಲಿ ನಾವು ಯಾವ ಲೆಕ್ಕ ಇರ್ಲಿ. ನನ್ನ ಹಾಗೆ ಒಬ್ಬಳು ವಿದ್ಯಾರ್ಥಿ ಸಂಗೀತವನ್ನ ನಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ ಬಂದಿದ್ದಾಳೆ. ಅವಳು ಯಾರು, ಯಾವ ತರಗತಿ, ಯಾವ ಶಾಲೆ, ಯಾವ ಹಾಡು, ಹೇಗೆ ಹಾಡ್ತಾಳೆ ಎಂಬುದನ್ನ ಅವಳ ಬಾಯಲ್ಲೇ ಕೇಳೋಣ ಬನ್ನಿ.
ಎಲ್ಲ ಗುರು ಹಿರಿಯರಿಗೂ ವಂದನೆಗಳು. ನನ್ನ ಹೆಸರು ಶ್ರಾವಣಿ. ನಾನು ಜೇಸಿಸ್ ಆಂಗ್ಲ ಮಾಧ್ಯಮ ಶಾಲೆಯ ಕಾರ್ಕಳ ಇಲ್ಲಿಯ ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಇವತ್ತು ಸಿಂಹರೂಪನಾದ ಶ್ರೀಹರಿ ಎಂಬ ಭಕ್ತಿಗೀತೆಯನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇನೆ. ಸಿಂಹರೂಪನಾದ ಶ್ರೀಹರಿ ಶ್ರೀಹರಿ ಸಿಂಹರೂಪನಾದ ಶ್ರೀಹರಿ, ಜಯ ಜಯವೆಂದು ಹೂವನು ತಂದು ಹರಿ ಹರಿ ಎಂದು ಸುರರೆಲ್ಲ ಸುರಿಸಿ, ಜಯ ಜಯವೆಂದು ಹೂವನು ತಂದು ಹರಿ ಹರಿ ಎಂದು ಸುರರೆಲ್ಲ ಸುರಿಸಿ, ಭಯ ನಿವಾರಣ ಭಾಗ್ಯ ಸ್ವರೂಪನೆ, ಭಯ ನಿವಾರಣ ಭಾಗ್ಯ ಸ್ವರೂಪನೆ, ಭಯ ನಿವಾರಣ ಭಾಗ್ಯ ಸ್ವರೂಪನೆ, ಪರಮ ಪುರುಷ ಶ್ರೀ ಪುರಂದರ ವಿಠಲನೆ ಸಿಂಹರೂಪನಾದ ಶ್ರೀಹರಿ ಶ್ರೀಹರಿ ಸಿಂಹರೂಪನಾದ ಶ್ರೀಹರಿ. ಧನ್ಯವಾದಗಳು.